Hey guys, welcome back my YouTube channel friend. ಬನ್ನಿ, ನಾವಿವತ್ತು ವಾಟ್ಸಪ್ನಲ್ಲಿ ಮತ್ತೆರಡು ವಾಟ್ಸಪ್ನ ಟ್ರಿಕ್ನ ತಿಳ್ಕೊಬಂದಿದ್ದೀನಿ. ಅದಕ್ಕಿಂತ ಮೊದಲು ನಿಮ್ಮ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್. ನಾವು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಈ ಬೆಂಕಿ ವಾಟ್ಸಪ್ ಟ್ರಿಕ್ ಏನಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ವಾಟ್ಸಪ್ನ ಓಪನ್ ಮಾಡ್ಕೋಬೇಕು ಫ್ರೆಂಡ್. ಅದರಲ್ಲಿ ನೀವು ಮೆಸೇಜಸ್ನ ಸೆಂಡ್ ಮಾಡ್ತಾ ಇರ್ತೀರ ಎಲ್ಲರಿಗೂ. ಆ ವಾಟ್ಸಪ್ಪು ನಿಮಗೆ ಬ್ಯಾಕಿಗೆ ಬರ್ತೀನಿ ರೀ, ಮೆಸೇಜ್ ತೋರಿಸ್ತೀನಿ, ಪ್ರೂಫ್ ಸಮೇತ ನಾನು ತೋರಿಸ್ತೀನಿ ನೋಡಿ. ಹಾಯ್ ಅಂತ ಕಳಿಸ್ತೀನಿ ನೋಡಿ. ಹಾಯ್ ಅಂತ ಕಳಿಸಿದ್ಮೇಲೆ ಅದು ಲೆಟರ್ ನೋಡಿ ಹೇಗೆ ಕಾಣಿಸ್ತಿದೆ, ಚೆನ್ನಾಗಿ ಕಾಣಿಸ್ತಾ ಇಲ್ಲ ಫ್ರೆಂಡ್. ಒಂಥರ ನಿಮ್ಮದೇ ಮೆಸೇಜು ಹೈಲೈಟಾಗಿ ಕಾಣಿಸ್ಬೇಕು ಬೇರೆಯವರ ಮೆ ವಾಟ್ಸಪ್ ಮೆಸೇಜ್ನಲ್ಲಿ ಅಂತಂದರೆ ಹ್ಯಾಶ್ನ ಫಸ್ಟು ಟೈಪ್ ಮಾಡಿ, ಮತ್ತು ಹಾಯ್ ಅಂತ ಟೈಪ್ ಮಾಡಿ, ಹಾಯ್. ನಂತರ ಮತ್ತೆ ಹ್ಯಾಶ್ನ ಹಾಕಿ, ಹ್ಯಾಶ್ ಟ್ಯಾಗ್ನ ಹಾಕಿ ನೋಡಿ ಈಗ ಯಾವ ಥರ ಕಾಣಿಸ್ತಾ ಇದೆ ಹಾಯ್ ನೋಡಿ. ಸೆಂಡ್ ಮಾಡಿದ್ದೀನಿ, ಹೈಲೈಟಾಗಿ ನಿಮ್ಮ ಮೆಸೇಜ್ ಕಾಣಿಸುತ್ತೆ. ಮತ್ತೆ ಒಂದು ಸಲ ಟ್ರೈ ಮಾಡ್ತೀನಿ ನೋಡಿ. ಹ್ಯಾಶ್ ಟ್ಯಾಗ್ ಈಗ ನೋಡಿ ಹಲೋ ಅಂತ ಕಳಿಸ್ತೀನಿ. ಮತ್ತೆ ಈ ಟ್ರಿಕ್ನ ಉಪಯೋಗಿಸಿ ಕಳಿಸ್ತೀನಿ ನೋಡಿ. ಹ್ಯಾಶ್ ಟ್ಯಾಗ್ ಹಲೋ ಮತ್ತು ಹ್ಯಾಶ್ ಟ್ಯಾಗ್ ಕಳಿಸ್ದೆ ನೋಡಿ. ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿದೆ ಲೆಟರು, ನಿಮ್ಮದೇ ಹೈಲೈಟಾಗಿ ಕಾಣಿಸುತ್ತೆ ವಾಟ್ಸಪ್ನಲ್ಲಿ ಈ ಟ್ರಿಕ್ನ ಉಪಯೋಗಿಸಿದ್ರೆ. ಮತ್ತೆ ಮೂರು ಮೂರು ಸಲ ಹೇಳ್ತಾ ಇದ್ದೀನಿ ನೋಡಿ. ಹಾಯ್ ಅಕ್ಕ ಗುಡ್ ಮಾರ್ನಿಂಗ್ ಅಂತ ಕಳಿಸ್ತೀನಿ ನೋಡಿ. ಹಾಯ್ ಅಕ್ಕ ಊಟ ಆಯಿತಾ ಅಂತಲೇ ಕಳಿಸ್ತೀನಿ ನೋಡಿ. ಮತ್ತಿನ್ನೊಂದು ಸಲ ಹೀಗೆ ಕಳಿಸೋ ಮೆಸೇಜ್ಗೂ ಮತ್ತು ನಾನು ಹ್ಯಾಶ್ ಟ್ಯಾಗ್ನ ಉಪಯೋಗಿಸಿ ಕಳಿಸೋ ಮೆಸೇಜ್ಗೂ ಇರುವ ವ್ಯತ್ಯಾಸ ನೋಡಿ. ಈ ಟ್ರಿಕ್ನ ಉಪಯೋಗಿಸಿ ನೀವು ಮೆಸೇಜ್ನ ಕಳಿಸಿ, ನಿಮ್ಮ ಮೆಸೇಜ್ ಎಲ್ಲರ ವಾಟ್ಸಪ್ಪಲ್ಲಿ ಹೈಲೈಟಾಗಿ ಕಾಣಿಸುತ್ತೆ ನೋಡಿ. ಹ್ಯಾಶ್ ಟ್ಯಾಗ್ನ ಉಪಯೋಗಿಸ್ಬಿಟ್ಟು ಹಾಯ್ ಅಕ್ಕ ಊಟ ಆಯಿತಾ ಅಂತ ಕಳಿಸ್ದೆ, ಎಷ್ಟು ಚೆನ್ನಾಗಿದೆ, ಡಿಫ್ರೆಂಟ್ ವ್ಯತ್ಯಾಸ ನೀವೇ ತಿಳ್ಕೊಳ್ಳಿ ಫ್ರೆಂಡ್. ಇದು ಮೊದಲನೇ ವಾಟ್ಸಪ್ ಟ್ರಿಕ್. ಎರಡನೇ ವಾಟ್ಸಪ್ ಟ್ರಿಕ್ನ ನಾನು ತಿಳಿಸ್ತೀನಿ ಬನ್ನಿ. ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡಿ, ಸೆಟ್ಟಿಂಗ್ಸ್ ಮೇಲೆ ಹೋಗಿ ಚಾಟ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್. ಎಲ್ರಿಗೂ ಇದ್ದೇ ಇರುತ್ತೆ ಈ ಆಪ್ಷನ್ಸು. ಹಾಯ್ ಅಂತ ಇಲ್ಲಿ ಇಲ್ಲಿ ಬಂದಿದೆ ನೋಡಿ ಆ್ಯರೋ ಮಾರ್ಕ್. ಟ್ರಿಕ್ನ ಇಲ್ಲಿ ಸೆಂಡ್ ಮಾಡ್ತಾ ಇರ್ತೀರಿ ಮೆಸೇಜ್ನ. ಟೈಪ್ ಮಾಡಿ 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 ಕಳಿಸೋದಕ್ಕೆ ತುಂಬ ಬೇಜಾರಾಗ್ಬಿಡುತ್ತೆ ಜಾಸ್ತಿ ನೀವು ಫ್ರೆಂಡ್ಸ್ಗಳ ಜೊತೆ ಚಾಟ್ ಮಾಡುವಾಗ. ಇಲ್ಲೇ ಕಳಿಸೋದ್ರಿಂದ ನೋಡಿ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಚಾಟ್ ಆಪ್ಷನ್ಸ್ ಮೇಲೆ ಬಂದು ಇಂಟರ್ ಎ ಸೈಡ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಆ ಆಪ್ಷನ್ನ ಆನ್ ಮಾಡ್ಕೊಳ್ಳಿ. ಬ್ಯಾಕಿಗೆ ಬಂದು ಮತ್ತೆ ನಾನು ವಾಟ್ಸಪ್ನ ಮೆಸೇಜ್ ಮಾಡ್ತೀನಿ ನೋಡಿ. ನಿಮಗೆ ವಾಟ್ಸಪ್ನಲ್ಲಿ ಹಾಯ್ ಅಂತ ಟೈಪ್ ಮಾಡ್ತಾ ಇದ್ದೀರಲ್ಲ, ಅದ್ರ ಕೆಳಗಡೆನೆ ಸೆಂಡ್ ಮಾಡೋ ಆಪ್ಷನ್ಸು ನಿಮಗೆ ಸಿಗುತ್ತೆ. ಬೇಕಿದ್ದರೆ ನೀವು ವಾಟ್ಸಪ್ನಲ್ಲಿ ಈ ಟ್ರಿಕ್ನ ಉಪಯೋಗಿಸಾದ್ಮೇಲೆ ನೋಡ್ಕೊಳ್ಳಿ. ಹೇ ಇಲ್ಲಿ ನೋಡಿ, ಸೆಂಡ್ ಮಾಡ್ತೀರಲ್ಲ ಫ್ರೆಂಡ್, ಹಾಯ್ ಅಂತ ಟೈಪ್ ಮಾಡಿಬಿಟ್ಟು ಸೆಂಡ್ ಮಾಡ್ತೀರಲ್ಲ, ಆ ಸೆಂಡ್ ಆಪ್ಷನ್ಸು ನಿಮಗೆ ಕೆಳಗಡೆನೂ ಬಂದಿರುತ್ತೆ ನೋಡ್ಕೊಳ್ಳಿ. ಮತ್ತು ಈ ಟ್ರಿಕ್ಸ್ ಉಪಯೋಗಿಸಾದ್ಮೇಲೆ ಬಂದು ಕಮೆಂಟ್ ಮಾಡಿ ಹೇಗಿತ್ತು ಅಂತ. Thank you for watching friend.